ಇದು ಏಳು ದಿನಕ್ಕೆ ಮಾತ್ರ ಕೊಟ್ಟಿದ್ದಾರೆ, ನಮ್ಮ ಕೆವೆಟ್ ಹಾಕಿದ್ದೀವಿ, ಏಳು ದಿನಕ್ಕೆ ಮಾತ್ರ ಸ್ಟೇ, ಮತ್ತೆ ವೆಕೇಟ್ ಆಗುತ್ತೆ. ನಮ್ಮ ನಗರಸಭೆ ಖಂಡಿತವಾಗೂ ಅಡ್ಮಿನಿಸ್ಟ್ರೇಟರ್ ಬರ್ತಾರೆ.
ಸರ್, ಈಗ ಬಿಜೆಪಿ ವರ್ಸಸ್ ಪ್ರದೀಪ್ ಈಶ್ವರ್ ಅನ್ನೋ ರೀತಿಯಲ್ಲಿ ಬಿಜೆಪಿ ನಾಯಕರ ವಿರುದ್ಧ ತೊಡೆ ತಟ್ಟುವಂತ ಕೆಲಸ ಮಾಡ್ತಿದ್ದೀರಿ. ಪ್ರದೀಪ್ ಈಶ್ವರ್ ಅವರು
ಏರಿಯಾನೇ ಜನಸಾಮಾನ್ಯರು. ನಾನು ಕೆಲಸ ಮಾಡ್ತಿದ್ದೀನಿ, ಅವ್ರ ಮುಂದೆ ಪ್ರೆಸೆಂಟ್ ಮಾಡ್ತಿದ್ದೀನಿ, ಅವರು ಹೇಳ್ಬೋದಲ್ಲ. ಅವ್ರು ನನಗೆ ಆರು ತಿಂಗಳು ಕೊಡಿ ಅಂದರು, ನಾನು ಅವ್ರಿಗೆ ಟೈಮ್ ಕೊಡ್ತೀನಿ, ಆರು ತಿಂಗಳು ಟೈಮ್ ತೊಗೊಳ್ರಪ್ಪ, ಆರು ತಿಂಗಳು ಟೈಮ್ ತೊಗೊಂಡು ಪಬ್ಲಿಷ್ ಮಾಡೋಂಗಿದ್ರೆ ಮಾಡಿ, ಇಲ್ಲಾಂದರೆ ನಾನು ಪ್ರತಿಯೊಬ್ಬರ ಮನೆ ಮುಂದೆ ಹೋಗಿ ಕೇಳ್ತೀನಿ.
ಸರ್, ಈಗ ಉಚಿತ ಸಿ ಇ ಟಿ ಮತ್ತು ನೀಟ್ ತರಬೇತಿ ಗುಡಿಸಲು ಮುಕ್ತ ಗ್ರಾಮ ಅಂತಂದು ಮಾಡ್ಕೊಂಡ್ ಬರ್ತಾ ಇದ್ದಾರೆ ಹೊರತು ಹಿಂದೆ ಇದ್ದವ್ರು ಯಾರೂ ಮಾಡಿಲ್ಲ. ಈಗ ಗುಡಿಸಲು ಮುಕ್ತ ಗ್ರಾಮ ತಾವೇನು ಮಾಡೋದಕ್ಕೆ ಪ್ರಯತ್ನ ಬೀಳ್ತೀರಾ ಅಥವಾ ಮಾಡ್ತೀರಾ?
ಇಲ್ಲ, ನಾನು ಅಂದರೆ ಸರ್ ಅಲ್ಲಿ ಒಂದು ಮೂರು ಮನೆ ತೋರಿಸಿದ್ರು, ಮೂರು ಮನೆ ನೋಟ್ ಮಾಡ್ಕೊಂಡಿದ್ದೀನಿ, ಅದನ್ನ ಮಾಡೋ ಪ್ರಯತ್ನ ಪಡ್ತೀವಿ ಸರ್.
ಮಾಡಿ ಮಾಡೋಂಥ ಆಶ್ವಾಸನೆ ಇಲ್ಲೂ ಇದೆ, ಪ್ರತಿ ಗ್ರಾಮದಲ್ಲೂ ನೋಡ್ಕೊಂಡ್ಬರ್ತೀವಿ.
ಎಲ್ಲಿದೆಯೋ ಅಲ್ಲೆಲ್ಲ ನಾನು ಹಳ್ಳಿಗೆ ಹೋಗಿ ಅವ್ರ ಕಷ್ಟ ಕೇಳಿ ಸ್ಪಂದಿಸ್ತೀನಿ ಸರ್. ಮೇಯ್ನು ಬೋಡ್ನಾಗೇನಹಳ್ಳಿಲಿ ಮೂರು ರಸ್ತೆ ಕೇಳಿದ್ರು, ಎಲ್ಲ ಅದು ಮನೆಗಳು ಕಟ್ಟಿಬಿಟ್ಟಿದ್ದಾರೆ. ಅವ್ರನ್ನೆಲ್ಲ ಕೂರಿಸಿ ಮಾತುಕತೆ ಮಾಡಿ ರಾಜಿ ಮಾಡಿದ್ದೀನಿ. ಆ ಮೂರು ರಸ್ತೆನೂ ಹಾಕ್ಕೊಡ್ತೀನಿ. ಎಲ್ಲ ಜನರ ಸಾಮಾನ್ಯರ ಕಷ್ಟಕ್ಕೆ ಸ್ಪಂದಿಸ್ತೀವಿ ಸರ್.
ಸ್ಮಶಾನದ ಬಗ್ಗೆ ಅಲ್ಲಿ ಇಲ್ಲ ಅಂತಂದು ಹೇಳಿದರು ಅವರು ಗ್ರಾಮಸ್ಥರು.
ಹಾಂ, ನಾನು ಮಾಡಿಸ್ತೀನಿ, ಆದಷ್ಟು ಬೇಗ ಮಾಡಿಸ್ತೀನಿ, ಆದಷ್ಟು ಬೇಗ ಮಾಡಿಸ್ತೀನಿ ಸರ್.
ಸರ್, ನಗರಸಭೆ ಆರು ಜನ.
ಟೈಮ್ ಕೇಳಿದ್ದೀವಿ ಇವರು ದಿನ್ನಳ್ಳಿ ಮತ್ತು ಇದು ಇವು ಎರಡೂರ್ದು ಸೇರಿ ಐವತ್ತು.
ಸರ್, ಅದರಲ್ಲಿ ಏನು ಹಿರೇನಾಗವಲ್ಲಿ ಅವ್ರಿಗೆ ಏನು ಸೈಟ್ಗಳು ಕೊಟ್ಟಿದ್ದಾರೆ, ಅವ್ರ ಅನುಭವದಲ್ಲೇ ಇಲ್ಲ ಅಂತ ಸ್ಥಳೀಯರು ಹೇಳ್ತಾ ಇದ್ದಾರೆ.
ನೋಡೋಣ ಸರ್, ಸರ್ವೆ ಮಾಡಿಸ್ತೀನಿ, ಎಲ್ಲ ಒಂದು ತಿಂಗಳೊಳಗೆ ಸರ್ವೆ ಮಾಡಿಸ್ತೀನಿ. ಕಾನೂನು ರೀತಿ ಯಾರಿಗೆ ಬಂದರೆ ಅವ್ರಿಗೆ ಹೋಗುತ್ತೆ ಸರ್ ಅಷ್ಟೇ.
ಸರ್, ಈಗ ಶಾಸಕ.
ಸರ್, ನಮ್ಮೂರು
ಫಾರ್ಮೇಷನ್ ಇನ್ನೂರ ನಲ್ವತ್ತು ಇನ್ನೂರೈವತ್ತು ಆಗಿದ್ದಾರೆ, ರಿಜಿಸ್ಟ್ರೇಷನ್ ಮುನ್ನೂರು ಜನರ ಮೇಲೆ ಆಗಿದ್ದಾರೆ, ಅಟೆಂಡೆನ್ಸ್ ಅಷ್ಟಿದೆ. ನಾನೀಗ ಇದು ಮುಗಿದ ಮೇಲೆ ಇವತ್ತು ಎರಡು ಅವರ್ ಕ್ಲಾಸ್ ಹಾಕ್ಕೊಂಡಿದ್ದೀನಿ. ಹನ್ನೊಂದು ಗಂಟೆಯಿಂದ ಒಂದು ಗಂಟೆ ನಾನು ಇವತ್ತು ಜೆನೆಟಿಕ್ಸ್ ಅಂತ ಒಂದು ಪಾಠ ಮಾಡ್ತಾ ಇದ್ದೀನಿ. ಲೆವೆನ್ ಟು ಒನ್ ನಾನು ಮಕ್ಳಿಗೆ ಪಾಠ ಮಾಡ್ತೀನಿ, ನಾನು ಕ್ಲಾಸಸ್ ತೊಗೊತೀನಿ. ಈಗ ಇದು ಹಳ್ಳಿ ವಿಸಿಟ್ ಆದಮೇಲೆ ಹಾಂ ಹಾಂ ಅದಕ್ಕೆ ಬುಕ್ಕು ತೊಗೊಂಬಂದಿದ್ದೀನಿ ಕಾರಲ್ಲಿ.
chikkaballapura chikkaballapura.
ಹೋಗಿ ಹೋಗಿ ಓದ್ಕೊಂಡೋಗಿ ಎರಡು ಅವರ್ ಪಾಠ ಮಾಡಬೇಕಲ್ಲ, ಬಡವ್ರ ಮಕ್ಳು ಚೆನ್ನಾಗಿ ಆಗ್ಬೇಕಲ್ಲಣ್ಣ.
ಸರ್, ಮತ್ತೆ
ಹಾಂ,
ರಂಜಾನು ಉಗಾದಿ ಮತ್ತೆ ಜ- ಜನಕ್ಕೆ.
ಸರ್.
ಯುಗಾದಿ ಎರಡು ವರ್ಷದಿಂದ ಇಂಥ ಯುಗಾದಿ ದಿನಾನೇ ನನ್ನ ಹೆಸರು ಪ್ರಸ್ತಾಪ ಆಗಿದ್ದು. ಅವತ್ತು ನನ್ನ ಹಣೆ ಬರದಲ್ಲಿ ಹೊಸ ಜೀವನ ಸ್ಟಾರ್ಟ್ ಆಯಿತು. ಅದಕ್ಕೆ ಇವತ್ತು ಪ್ರತಿಯೊಂದು ಒಬ್ಬರು ಬಾಳಲ್ಲೂ ಅಂದ್ರೆ ಸ್ಪೆಷಲಿ ಬಡವ್ರ ಲೈಫಲ್ಲಿ ಒಂದಷ್ಟು ಡಿಫ್ರೆನ್ಸ್ ತರೋ ಪ್ರಯತ್ನ ಪಡ್ತಿದ್ದೀನಿ. ಎಲ್ಲ ಒಳ್ಳೇದಾಗಲಿ. ಸ್ಪೆಷಲಿ ನಮ್ಮ ಯಂಗ್ಸ್ಟರ್ಸ್ಗೆ, ಯೂತ್ಸ್ಗೆ ಒಂದೇ ಹೇಳೋದು, ಧೈರ್ಯವಾಗಿರಿ. ನಮ್ಗೆ ಹೊಸ ವರ್ಷ ಅಂದರೆ ಯುಗಾದಿ, ನ್ಯೂ ಇಯರ್ ಅಲ್ಲ. ಪ್ರಯತ್ನ ಪಡಿ, ಕಿವಿ ಚೆನ್ನಾಗಿ ಮುಚ್ಕೊಳ್ಳಿ, ಯಾರು ಏನು ಅಂದ್ಕೊಂಡ್ರು ಕೇಳಿಸ್ಕೋಬೇಡಿ, ಸೋಷಿಯಲ್ ಮೀಡಿಯಾದಲ್ಲಿ ಏನು ಬಂದರೂ ತಲೆಗೆಡಿಸ್ಕೋಬೇಡಿ. ನೀವೇನೋ ಡಿಸೈಡ್ ಮಾಡಿ, ಬರ್ದಿರೋ ಪರೀಕ್ಷೆಯಲ್ಲಿ ರ್ಯಾಂಕ್ ಬರ್ಬೇಕಾ ಬರ್ಬೇಕಷ್ಟೆ, ಕೈ ಹಾಕಿರೋ ಬಿಸ್ನೆಸ್ಸಲ್ಲಿ ಗೆಲ್ಲಬೇಕಾ ಗೆಲ್ಲಬೇಕಷ್ಟೆ, ನೀವು ಹಾಕೋ ಪ್ರಯತ್ನದಲ್ಲಿ ಯಶಸ್ವಿ ಆಗ್ಬೇಕು ಅಷ್ಟೇ ಕಣ್ಣು ಮುಂದೆ ಇರಬೇಕು, ಯಾವುದು ತಲೆ ಕೆಡ್ಸ್ಕೋಬೋದು. ಬಾಗ್ನಿವೆಲ್ಲ ಅಂತ ಒಂದು ಗಿಡ ಇದೆ, ಆ ಗಿಡದ ವಿಶೇಷತೆ ಏನು ಗೊತ್ತಾ ಸರ್? ಬಾಗ್ನಿವೆಲ್ಲದು ನೀವು ನೀರು ಹಾಕಿದ್ರೆ ಎಲೆ ಬಿಡುತ್ತೆ, ನೀರು ಹಾಕಲಿಲ್ಲ ಅಂದರೆ ಫ್ಲವರ್ ಬಿಡುತ್ತೆ. ಯಾಕೆ ಗೊತ್ತಾ? ನೀವು ನೀರು ಹಾಕದೇ ಇದ್ದಾಗ ಆ ಬಾಗ್ನಿವೆಲ್ಲ ಫ್ಲವರ್ ಬಿಡುತ್ತೆ. ಯಾಕೆ ಅಂದರೆ ಪುಕ್ಸಟ್ಟೆ ನನಗೆ ಯಾವನು ನೀರು ಹಾಕಬೇಡಿ, ನಾನು ಬ್ಯೂಟಿಫುಲ್ ಆದ ಫ್ಲವರ್ ಬಿಡ್ತೀನಿ, ಅದನ್ನ ನೋಡ್ಕೊಂಡು ನೀರು ಹಾಕಿ, ನಿಮ್ಮ ಪುಕ್ಸಟ್ಟೆ ನೀರು ನನಗೆ ಯಾಕೆ ಅಂತ ಆಫ್ಟರ್ ಆಲ್ ಒಂದು ಹೂವನೇ ಸ್ವಾಭಿಮಾನದಿಂದ ಕೆಚ್ಚೆದೆಯಿಂದ ಹೇಳಬೇಕಾದ್ರೆ ಆ ರೆಡಿ ಕಟೌಟ್ಗಳು ನಮ್ಗೆ ಆ ಸ್ವಾಭಿಮಾನ ಇಲ್ಲ ಅಂದರೆ ಹೇಗೆ? ನನ್ನನ್ನು ಇಷ್ಟಪಡೋ ನನ್ನ ಕ್ಷೇತ್ರದ ಯುವಕರಿಗೆ ಹೇಳೋದಿಷ್ಟೇ, ದೊಡ್ಡದಾಗಿ ಯೋಚನೆ ಮಾಡ್ಗುರು, ಜೀವನದಲ್ಲಿ ಏನೋ ಒಂದು ಹಾಕ್ತೀಯ, ಭಯ ಬೀಳ್ಬೇಡ, ಯಾವುದಕ್ಕೂ ತಲೆಗೆಡಿಸ್ಕೋಬೇಡ. ನೀನು ಅನ್ಕೊಂಡಿದ್ದು ರೀಚ್ ಆಗೋದೇ ಮುಖ್ಯ. ಬೈಕೊಳ್ಳೋನು ಬೈಕೊಂತಾನೇ ಇರ್ತಾನೆ, ಬೈಸ್ಕೊಳ್ಳೋನೆ ಸಾಮ್ರಾಜ್ಯಕ್ಕೆ ಅಧಿಪತಿ ಆಗ್ತಾನೆ.
ಸರ್, ಈಗ ಸಿ ಇ ಟಿಗೆ ಬೇರೆ ಬೇರೆ ಜಿಲ್ಲೆಗಳವರು ಬರ್ತಾ
ಏನ್ ಮಾಡ್ಲಿ, ಕೊಡ್ತಾ ಇದೀನಿ ಸಿಟ್ಟು. ತುಮಕೂರಿಂದ ಬಂದು ಮನೆ ಮಾಡ್ಕೊಂಡಿದ್ದಾರೆ ಇಬ್ರು ಮಕ್ಕಳು. ನಾನೇನ್ ಮಾಡ್ಲಿ, ನೋ ಅನ್ನಕ್ಕಾಗಲ್ಲ. ಆಗ್ಲಿ ಭಗವಂತ ಸರ್, ನನಗೆ ನೀವು ನಂಬಲ್ಲ ಸರ್, ಈಗ ಟೀಚರ್ಸು, ಟ್ರಾನ್ಸ್ಪೋರ್ಟೇಷನ್ನು ಇಪ್ಪತ್ತು ಇಪ್ಪತ್ತೈದು ಲಕ್ಷ ಖರ್ಚು ಬರುತ್ತೆ ಸರ್ ಮಿನಿಮಮ್ ನಾನು ಹೇಳ್ತಾ ಇರೋದು. ಇನ್ನು ಮೆಟೀರಿಯಲ್ ಎಲ್ಲ ಸೇರಿಸಿದ್ರೆ ಜಾಸ್ತಿ ಖರ್ಚು ಬಂದ್ಬಿಡುತ್ತೆ. ಮತ್ತೆ ಮಕ್ಕಳಿಗೆ ಊಟ ಕೊಡ್ತಿದ್ದೀನಿ, ಏನು ಇವೆಲ್ಲ ನನಗೆ ದುಡ್ಡು ಜಾಸ್ತಿ ಆಗಿ ಮಾಡ್ತಿದ್ದೀನಾ? ನನ್ನ ಕಾರ್ ಮೇಲೆ, ಮನೆ ಮೇಲೆ ಇನ್ನೂ ಇ ಎಮ್ I ಇದೆ ಅಲ್ವಾ, ಎಲ್ಲ ಇ ಎಮ್ I ನಡೀತಿದೆ. ನಾನು ದಾನ ಧರ್ಮ ಅಂದರೆ ಬೇರೆಯವ್ರ ಕಷ್ಟಕ್ಕೆ ಸ್ಪಂದಿಸೋದು ಅಂತ ಬಡವ್ರ ಮಕ್ಕಳಿಗೆ. ಆ ಪ್ರೋಗ್ರಾಮಲ್ಲಿ ನೀವು ನಂಬ್ತೀರಲ್ಲ ಸರ್, ನೂರ ಮೂವತ್ತರಿಂದ ನೂರ ನಲ್ವತ್ತು ಜನ ಎಸ್ ಸಿ ಎಸ್ ಟಿ ಮಕ್ಕಳಿದ್ದಾರೆ ಸರ್. ಪಾಪ ಐವತ್ತು ಸಾವಿರ ರೂಪಾಯಿ ದುಡ್ಡು ಕೊಟ್ಟವ್ರು ಕ್ರ್ಯಾಶ್ ಕೋರ್ಸ್ಗೆ ಹೋಗೋಕ್ಕಾಗುತ್ತಾ ಸರ್? ಆ ಮಕ್ಕಳ ಲೈಫ್ಗೆ ಪ್ರದೀಪಣ್ಣ ಆಶಾ ಕಿರಣ ತಾನೆ ಅಲ್ವಾ? ಅವ್ರ ಜೀವನ ಚೆನ್ನಾಗಿರ್ಬೇಕಷ್ಟೇ sir. Thank you so much.
ఆ ఊరికి ఈ ఊరికి అంతా టోటల్ మున్నూరు మెంబర్
ನೋಡಿ, ಈ రెండు ఈ రెండు ఆ ఊరు లేపిద్నా?
ఇదే మెయిన్ ఇత వాటర్ జాగానే ఇదే ఉండేది.
ఆ ఊరికి ఏపిస్తారు. ఏపిస్తారు చూడు, ఆ ఊరికి ఏపిస్తాను. మీరు రెండు ఊర్లకి ఒకటి పదహైదు నెలలు ఏపిస్తారు.
ఇద్దరికి అడ్జస్ట్.